ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ ಕನ್ನಡತಿ. ಇವತ್ತು ನಾವು 10ನೇ ತರಗತಿಗೆ ಸಂಬಂಧಪಟ್ಟಂತಹ ಕೆಲವು ಗಾದೆಗಳ ವಿವರಣೆಯನ್ನು ನೋಡ್ತಾ ಹೋಗೋಣ. ಈ ಗಾದೆಗಳಿಂದ ನಿಮಗೆ ಪರೀಕ್ಷೆಗೆ ತುಂಬ ಸಹಾಯಕವಾಗ್ಬೋದು, ಯಾಕೆಂದರೆ ಪರೀಕ್ಷೆಗಳು ತುಂಬ ಹತ್ತಿರದಲ್ಲಿ ಬಂದಿದೆ. ಸೊ ಮೊದಲನೇ ಗಾದೆ, ಹಕ್ಕಿಗಳಿಗೆ ಗೂಡು, ಮಕ್ಕಳಿಗೆ ತಾಯಿ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎನ್ನುವಂತೆ ಗಾದೆ ಮಾತುಗಳು ಸಮಕಾಲೀನ ಸತ್ಯವನ್ನು ತಿಳಿಸುವ ಮಾತುಗಳಾಗಿವೆ. ಇವು ಹಿರಿಯರ ಅನುಭವದಿಂದ ಮೂಡಿಬಂದಂತಹ ಮಾತುಗಳಾಗಿವೆ. ಮೇಲ್ನೋಟದ ಅರ್ಥಕ್ಕಿಂತ ಭಿನ್ನವಾದ ಒಳಾರ್ಥವನ್ನು ನೀಡುತ್ತವೆ. ಹಕ್ಕಿಗಳು ಆಶ್ರಯತಾಣ, ಗೂಡು. ಹಕ್ಕಿ ಮತ್ತು ಗೂಡಿಗೆ ಅವಿನಾಭಾವ ಸಂಬಂಧ. ಅದರಂತೆ ತಾಯಿ ಮತ್ತು ಮಕ್ಕಳಲ್ಲಿಯೂ ಅನ್ಯೋನ್ಯವಾದ ಪ್ರೀತಿ, ವಿಶ್ವಾಸವಿರುತ್ತದೆ. ಇಂಥ ಸಂಬಂಧವನ್ನು ತಿಳಿಸುವ ಮಾತು ಈ ಗಾದೆಯಾಗಿದೆ. ಪ್ರತಿಯೊಬ್ಬರಿಗೂ ಕಣ್ಣಿಗೆ ಕಾಣುವ ದೇವತೆ ತಾಯಿ. ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಎಂಬ ಗಾದೆ ಮಾತು ಇಲ್ಲಿ ಸಮಾನಾರ್ಥ ಕೊಡುತ್ತದೆ. ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಎಂಬ ಗಾದೆ ಮಾತು ಇಲ್ಲಿ ಸಮಾನಾರ್ಥ ಕೊಡುತ್ತದೆ. ಏಕೆಂದರೆ ಜಗತ್ತಿನಲ್ಲಿ ತಾಯಿಗಿಂತ ಮತ್ತೊಬ್ಬ ಬಂಧು ಸಿಗಲಾರ. ಹಾಗೆಯೇ ಹಕ್ಕಿಗಳಿಗೆ ಗೂಡು ಎಷ್ಟು ಪ್ರಾಮುಖ್ಯತೆ ಹೊಂದಿರುತ್ತದೆ, ಮಕ್ಕಳಿಗೆ ತಾಯಿಯ ಪ್ರೀತಿ ಅಷ್ಟೇ ಪ್ರಾಮುಖ್ಯತೆ ಹೊಂದಿರುತ್ತದೆ. ಪಕ್ಷಿ, ಪ್ರಾಣಿ, ಮಾನವನಲ್ಲಿಯ ತಾಯಿಯ ಪಾತ್ರ ತುಂಬ ಪ್ರಮುಖವಾಗಿರುತ್ತದೆ. ನಿಸ್ವಾರ್ಥವಾದ ಪ್ರೀತಿ ಕೊಡುವುದು ತಾಯಿ ಮಾತ್ರ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ಮನೆ ಎಷ್ಟು ಪ್ರಾಮುಖ್ಯತೆ ಹೊಂದಿರುತ್ತದೆ ಅಂದರೆ ಪಕ್ಷಿಗಳಿಗೆ ಗೂಡು ಅಷ್ಟೇ ಅವಶ್ಯಕ, ಹಾಗೆಯೇ ಮನುಷ್ಯನಿಗೂ ಮನೆ ಅಷ್ಟೇ ಅವಶ್ಯಕ. ಹಾಗೆ ಪ್ರತಿಯೊಬ್ಬರಿಗೂ ತಾಯಿಯ ಅವಶ್ಯಕತೆ ಇರುತ್ತದೆ ಎಂಬುದನ್ನು ಈ ಗಾದೆ ಮಾತು ತಿಳಿಸುತ್ತದೆ. ಕಟ್ಟುವುದು ಕಠಿಣ, ಕೆಡಿಸುವುದು ಸುಲಭ. ಇಲ್ಲಿ ಗಾದೆ ವೇದಗಳಿಗೆ ಸಮ. ಗಾದೆಗಳು ಹಿರಿಯರು ನುಡಿದ ನುಡಿಮುತ್ತು. ಈ ಗಾದೆ ತುಂಬ ಅರ್ಥಪೂರ್ಣವಾದ ಮಾತಾಗಿದೆ. ಇಲ್ಲಿ ಈ ಗಾದೆಗೆ ಸಮಾನಾರ್ಥಕ ಗಾದೆ ಎಂದರೆ ಕುಂಬಾರನಿಗೆ ವರ್ಷ, ದೊಣ್ಣಿಗೆ ನಿಮಿಷ ಎಂಬ ಗಾದೆಯಾಗಿದೆ. ಯಾವುದೇ ಕಟ್ಟಡ ಕಟ್ಟಲು, ಸಂಸ್ಥೆಯನ್ನು ಕಟ್ಟಲು, ಜನರಲ್ಲಿ ಭಾವೈಕ್ಯತೆಯನ್ನು ಮೂಡಿಸಲು, ಹಣವನ್ನು ಗಳಿಸಲು ಶ್ರಮವಹಿಸಿ ಕೆಲಸ ಮಾಡಬೇಕಾಗುತ್ತದೆ. ಅದೇ ರೀತಿ ಕಷ್ಟಪಟ್ಟು ಮಾಡಿದ ಕೆಲಸವನ್ನು ಕ್ಷಣ ಮಾತ್ರದಲ್ಲಿಯೇ ಹಾಳು ಮಾಡಬಹುದು. ಉತ್ತಮ ಕೆಲಸ ಮಾಡಲು ಹೆಚ್ಚಿನ ಶ್ರಮ ಮತ್ತು ಸಮಯ ಬೇಕಾಗುತ್ತದೆ. ಒಂದು ಬೀಜವನ್ನು ಮೊಳಕೆ ಬರೆಸಿ ಅದನ್ನು ಸರಿಯಾದ ಕ್ರಮದಲ್ಲಿ ಬೆಳೆಸಿ ಹೆಮ್ಮರವಾಗಿ ಮಾಡುವುದಕ್ಕೆ ವರ್ಷಗಳೇ ಬೇಕಾಗುತ್ತದೆ. ಆದರೆ ಅದೇ ಮರವನ್ನು ಕಡಿದು ಹಾಳು ಮಾಡಲು ಒಂದು ನಿಮಿಷ ಸಾಕು. ಹಾಗಾಗಿ ಪ್ರತಿಯೊಂದು ವ್ಯಕ್ತಿಯ ವ್ಯಕ್ತಿತ್ವವೂ ಕೂಡ ಉತ್ತಮವಾಗಿ ಬೆಳೆಯಲು ಸಮಯವನ್ನು ತೆಗೆದುಕೊಳ್ಳುತ್ತದೆ. ಆದರೆ ಆ ವ್ಯಕ್ತಿ ಕೆಟ್ಟವನೆನಿಸಿಕೊಳ್ಳಲು ಕ್ಷಣ ಮಾತ್ರ ಸಾಕು.
ಸಮಾಜದಲ್ಲೂ ಅಷ್ಟೇ, ಎಲ್ಲರೂ ಒಂದೇ ಎಂದು ಬದುಕುವ ಸಂದರ್ಭದಲ್ಲಿ ಕೆಲವರು ಕೋಮುಗಲಭೆಗಳನ್ನು ಮಾಡಿ ಮನಸ್ಸನ್ನು ಹಾಳು ಮಾಡಿ ಸಮಾಜದ ಒಂದು ಶಾಂತಿಯನ್ನು ಕೆಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಾರೆ. ಇಂಥವರಿಂದ ಒಳ್ಳೆಯ ಸಮಾಜ ಕೆಟ್ಟದಾಗಿ ಪರಿವರ್ತನೆಯಾಗುತ್ತದೆ. ಹಾಗೆ ಒಬ್ಬ ಒಳ್ಳೆಯ ವ್ಯಕ್ತಿ ಎನಿಸಿಕೊಂಡವನು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿದಾಗ ಅವನು ಕೆಟ್ಟ ವ್ಯಕ್ತಿ ಎನಿಸಿಕೊಂಡು ಎಷ್ಟು ವರ್ಷಗಳಿಂದ ಗಳಿಸಿದ ಒಳ್ಳೆಯ ಹೆಸರನ್ನು ಕಳೆದುಕೊಳ್ಳುವ ಸಂದರ್ಭಗಳು ಕೂಡ ಎದುರಾಗುತ್ತವೆ. ಆದ್ದರಿಂದ ನಾವು ಪ್ರತಿಯೊಂದು ಕೆಲಸವನ್ನು ಶ್ರಮವಹಿಸಿ ಕಷ್ಟಪಟ್ಟು ಮಾಡಿ ನಂತರ ಒಂದು ಸಣ್ಣ ಪುಟ್ಟ ತಪ್ಪುಗಳಿಂದ ಆ ಹೆಸರನ್ನು ಕೆಡಿಸಿಕೊಳ್ಳುವಂಥ ಸಂದರ್ಭಗಳು ಬರಬಹುದು. ಹಾಗಾಗಿ ಕಟ್ಟುವ ಕೆಲಸ ತುಂಬ ಕಷ್ಟ, ಆದರೆ ಅದನ್ನು ಹಾಳು ಮಾಡುವುದಕ್ಕೆ ಸ್ವಲ್ಪ ಸಮಯ ಸಾಕಾಗುತ್ತದೆ ಎಂಬ ಅರ್ಥವನ್ನು ಈ ಗಾದೆ ಮಾತು ತಿಳಿಸುತ್ತದೆ. ಏಕೆಂದರೆ ಒಬ್ಬ ಕುಂಬಾರ ಒಂದು ಮಣ್ಣನ್ನು ಹದಗೊಳಿಸಿ ಮಡಕೆ ಮಾಡುವುದು ತುಂಬ ಕಷ್ಟ, ಆದರೆ ಒಂದು ಕೋಲಿಗೆ ಅದನ್ನು ಒಡೆಯಲು ಒಂದು ನಿಮಿಷ ಸಾಕು. ಈ ಅರ್ಥದಲ್ಲಿ ನಾವು ಮೇಲಿನ ಗಾದೆಯ ಮಾತನ್ನು ಕೂಡ ತಿಳಿದುಕೊಳ್ಳಬಹುದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ ಸ್ನೇಹಿತರೆ. ಮತ್ತು ಮೊದಲೇ ಟೈಮ್ ಯಾರು ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ.